ಮೊನ್ನೆ ಎಸ್ ಅಂತ ಹೇಳಿದ್ರು, ನಿನ್ನೆ ನೋ ಅಂತ ಹೇಳಿದ್ರು, ಇವತ್ತು ಮತ್ತೆ ಎಸ್ ಅಂತ ಹೇಳಿದ್ದಾರೆ, ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಯಾವ್ದ್ರ ಬಗ್ಗೆ ಮಾತನಾಡ್ತಾ ಇದ್ದೀವಿ ನಾವು ಅಂತ ಹೇಳಿದ್ರೆ, ಎಸ್ ಪಾದಯಾತ್ರೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ JDSನ ನಿಲುವಿನ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಕುಮಾರಸ್ವಾಮಿ ಅವರ ನಿಲುವಿನ ಬಗ್ಗೆ ಮಾತನಾಡ್ತಾ ಇದ್ವಿ. ಮೊನ್ನೆ ಎಸ್ ಅಂದ್ರು, ನಿನ್ನೆ ನೋ ಅಂದ್ರು, ಇವತ್ತು ಗ್ರೀನ್ ಸಿಗ್ನಲ್ ಕೊಟ್ಟರು. BJP ಪಾದಯಾತ್ರೆಗೆ HDK ಒಪ್ಪಿಗೆ ಕೊಟ್ಟಿದ್ದಾರೆ. ಬಟ್ ಒಂದು ಷರತ್ತಿದೆ, ಪ್ರೀತಮ್ ಗೌಡನನ್ನ ದೂರ ಇಡಬೇಕು ಎನ್ನುವ ಷರತ್ತಿದೆ. ಪಾದಯಾತ್ರೆ ರೂಪುರೇಷೆ ಬಗ್ಗೆ ಸದ್ಯದಲ್ಲೇ ನಿರ್ಧಾರ ಮಾಡ್ತಾರಂತೆ. JDS ಬಾಹುಳ್ಯದ ಪ್ರದೇಶದಲ್ಲಿ ಬಿಜೆಪಿ ಕ್ರೆಡಿಟ್ ತೆಗೆದುಕೊಳ್ಳಬಾರದು ಅನ್ನೋದಷ್ಟೇ ಉದ್ದೇಶ. ಪಾದಯಾತ್ರೆ JDS ನೇತೃತ್ವದಲ್ಲೇ ಸಾಗಬೇಕು. ಎಲ್ಲ ಕಡೆಗಳಲ್ಲೂ ಕೂಡ JDS ನಾಯಕರಿಗೆ ಮೊದಲ ಪ್ರಾಶಸ್ತ್ಯ ಸಿಗಬೇಕು ಈ ಭಾಗದಲ್ಲಿ. ಕುಮಾರಸ್ವಾಮಿ ಷರತ್ತುಗಳಿಗೆ ಒಲ್ಲದ ಮನಸ್ಸಿನಿಂದ ಬಿಜೆಪಿ ಅಯ್ಯೋ ಪಾಪ ಒಪ್ಪಿಗೆ ಕೊಟ್ಟಿದೆ. ಎಸ್, ನೋ, ಮತ್ತೆ ಎಸ್, ಹೆಂಗೆಂಗೆಲ್ಲ ಉಲ್ಟಾ ಹೊಡಿತಾರೆ ಅನ್ನೋದು ನಿಜಕ್ಕೂ ಕೂಡ ಅಚ್ಚರಿ ಅಂತ ಅನ್ಸುತ್ತೆ. ಕುಮಾರಸ್ವಾಮಿ ಅವರ ನಿಲುವಿನ ಬಗ್ಗೆ ಅನೇಕರು ಕೂಡ ಈಗ ಚರ್ಚೆ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಮೊದಲು ಎಸ್ ಪಾದಯಾತ್ರೆ ಮಾಡೋಣ ಅಂತ ಹೇಳಿ ಬೆಂಗಳೂರಿನಿಂದ ಮೈಸೂರಿಗೆ ಮುಡಾ ಅಕ್ರಮವನ್ನ ಖಂಡಿಸಿ ವಿರೋಧ ಪಕ್ಷಗಳು ನಡೆಸುತ್ತಿರುವಂತಹ ಹೋರಾಟಕ್ಕೆ ಕುಮಾರಸ್ವಾಮಿ ಅವರು ಮೊದಲು ಓಕೆ ಹೋಗೋಣ ಅಂತ ಹೇಳಿದ್ರು. ಆನಂತರದಲ್ಲಿಲ್ಲ, ನಮ್ಮ ಬೆಂಬಲ ಇಲ್ಲ, ನಮ್ಮ ಸಪೋರ್ಟ್ ಇಲ್ಲ ಅಂತ ಹೇಳಿದ್ರು. ನಾವು ಅದಕ್ಕೆ ಸಪೋರ್ಟ್ ಮಾಡಲ್ಲ ಅಂತ ಹೇಳಿದ್ರು. ಇದೀಗ ಕುಮಾರಸ್ವಾಮಿ ಅವರು ನಡೀರಿ ಬರ್ತೀವಿ, ಬಟ್ ಕಂಡೀಷನ್ಸ್ ಇದೆ, ಪಾದಯಾತ್ರೆಗೆ okay, but terms and conditions apply. ಏನ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ ಅಂದ್ರೆ, ಹೇಳಿ ಕೇಳಿ ಹಳೆ ಮೈಸೂರು ಭಾಗ JDS ಬಲಯುತವಾದಂಥ, JDS ಶಕ್ತಿಯುತವಾದಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಹಳೆ ಮೈಸೂರು ಕ್ಷೇತ್ರ. ಈ ಹಳೆ ಮೈಸೂರು ಭಾಗದಲ್ಲಿ ಪ್ರಾಶಸ್ತ್ಯ ಯಾರಿಗೆ ಸಿಗಬೇಕು? ನಮಗೆ ಸಿಗಬೇಕು, JDSನವರಿಗೆ ಸಿಗಬೇಕು ಅನ್ನೋದು ಕುಮಾರಸ್ವಾಮಿಯವರ ವಾದ. ನಾವು ಶಕ್ತಿಯುತವಾದಂಥ ಸ್ಥಳಗಳಲ್ಲಿ BJP ಪಾದಯಾತ್ರೆ ಮಾಡಿದ್ರೆ ಎಲ್ಲ ಕ್ರೆಡಿಟ್ BJPಗೆ ಹೋಗುತ್ತೆ, ನಮಗೇನು ಸಿಗುತ್ತೆ? ನಮ್ಗೆ ಯಾವ ಕ್ರೆಡಿಟು ಸಿಗೋದಿಲ್ಲ ಅಂತ ಹೇಳಿ ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳಿದ್ರು. ಆನಂತರದಲ್ಲಿ ಇದೀಗ ಎಲ್ಲ ಕಂಡೀಷನ್ಗಳನ್ನು, ಕರಾರುಗಳನ್ನು ರೆಡಿ ಮಾಡಿ ಈಗ BJP ನಾಯಕರು ಮುಂದೆ ಇಟ್ಟಿದ್ದಾರೆ. ನೋಡ್ರಿ, ನೀವು ಬರ್ತಾ ಇರೋದು ನಮ್ಮ ಅಡ್ಡ ಇದು, ಅಥವಾ ನಮ್ಮ ಕ್ಷೇತ್ರ ಇದು, ಅಥವಾ ನಮ್ಮ ಭಾಗ ಇದು, ಈ ಭಾಗದಲ್ಲಿ ನಮಗೆ ಶಕ್ತಿ ಇದೆ, ನಮಗೆ ಮುಂಚೂಣಿಯಲ್ಲಿರ್ಲಿಕ್ಕೆ ಅವಕಾಶ ಕೊಡಬೇಕು, ನಮ್ಮ ಶಾಸಕರೇ ಮುಂಚೂಣಿಯಲ್ಲಿರ್ತಾರೆ, ಪ್ರಾಶಸ್ತ್ಯವೂ ಕೂಡ ನಮಗೆ ಇರಬೇಕು ಅಂತ ಹೇಳಿ ಇಟ್ಟಿದ್ದಾರೆ. ಜೊತೆಗೆ preetham gowda ಅವರನ್ನ ದೂರ ಇಡಬೇಕು ಅನ್ನೋ ಕಂಡೀಷನ್ ಇದೆ ಅಂತ. preetham gowda ನಿನ್ನೆ ಮಾತಾಡಿದ್ರು, ಕೆಲವು ವಿಚಾರಗಳಲ್ಲಿ ವಿರೋಧಾಭಾಸಗಳನ್ನ ನೇರವಾಗಿ ವ್ಯಕ್ತಪಡಿಸಿದ್ರು. ನೇರವಾಗಿ ಇಲ್ಲಿ ಹಾಸನ ರಾಜಕಾರಣ ನೋಡಿ, ಹಾಸನದ ಹಿಡಿತವನ್ನ, ಹಾಸನದ ಪ್ರಾಬಲ್ಯವನ್ನ ಹೇಗೆ ಗಟ್ಟಿಗೊಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಮೊದಲ ನಾನು ಹೇಳ್ತಾ ಇದ್ದೀನಿ, JDS ಹಾಗೂ BJPಯ ಮೊದಲ ಪಾದಯಾತ್ರೆಯ ಮೊದಲ ಕಂಡೀಷನ್ನೇ preetham gowda ಅವರನ್ನು ದೂರ ಇಡಬೇಕು ಅಂತ. ಅಂದ್ರೆ ಹಾಸನದಲ್ಲಿ JDS ಪ್ರಾಬಲ್ಯ ಉಳಿಸ್ಕೊಳ್ಬೇಕು, ಹಾಸನದಲ್ಲಿ ಪ್ರೀತಮ್ ಮಧ್ಯಪ್ರವೇಶ ಆಗದಂತೆ ತಡಿಬೇಕು, ರಾಜಕೀಯವಾಗಿ JDS ಅಲ್ಲಿ ಮುಂಚೂಣಿಯಲ್ಲಿರಬೇಕು ಅನ್ನುವ ಮೊದಲ ಕಂಡೀಷನ್ ಅನ್ನ ಮೊದಲ ಪಾದಯಾತ್ರೆಯ ಸಂದರ್ಭದಲ್ಲಿ ಇಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಅನೇಕ ಲೆಕ್ಕಾಚಾರಗಳಿದ್ದಂತೆ ಕಾಣಿಸ್ತಾ ಇದೆ ಈ ಪಾದಯಾತ್ರೆಯಲ್ಲಿ, ಗೊತ್ತಿಲ್ಲ. ಬಟ್ ಬಿಜೆಪಿಗೆ ಇದು ಅನಿವಾರ್ಯವಾಗಿ ಬಿಜೆಪಿ ಇದನ್ನ ಒಪ್ಕೊಂಡಿದೆ, ಒಪ್ಪಿಕೊಳ್ಳಲೇಬೇಕಾದಂಥ ಸ್ಥಿತಿಯಲ್ಲಿ ಬಿಜೆಪಿ ಇದೆ ಅನ್ನೋದು ಕೂಡ ನಿಮಗೆಲ್ಲ ಗೊತ್ತಿದೆ. ಮುಡಾ ಅಕ್ರಮದ ವಿರುದ್ಧ ಮೊದಲು ಕುಮಾರಸ್ವಾಮಿಯವರು ಯಾಕೆ ಬೇಡ ಅಂತಿದ್ದಾರೆ ಅಂದಾಗ, ಬೇಡ ಅಂತ ಹೇಳಿದಾಗ ಕುಮಾರಸ್ವಾಮಿಯವರ ಮೇಲೆ ಅನೇಕ ರೀತಿಯ ಅನುಮಾನಗಳ ನೋಟ ಇತ್ತು. ಅದಕ್ಕೆ ಪೂರಕ ಎಂಬಂತೆ ಕಾಂಗ್ರೆಸ್ಸಿನ ಕೆಲ ನಾಯಕರುಗಳು ಕುಮಾರಸ್ವಾಮಿಯವರದ್ದು ಸೈಟ್ಗಳಿದೆ, ಕುಮಾರಸ್ವಾಮಿಯವರು ಕೂಡ ಮುಡಾದಿಂದ ಸೈಟ್ ತೆಗೆದುಕೊಂಡಿದ್ದಾರೆ, ನೋಡಿ ಅಷ್ಟು ತೆಗೆದುಕೊಂಡಿದ್ದಾರೆ, ಇಷ್ಟು ತೆಗೆದುಕೊಂಡಿದ್ದಾರೆ. ಸೊ ಇಲ್ಲಿ ಕುಮಾರಸ್ವಾಮಿಯವರು ಬೆಂಬಲ ಕೊಟ್ಟರೆ ಕುಮಾರಸ್ವಾಮಿಯವರ ಅಕ್ರಮಗಳೇ ಆಚೆ ಬರುತ್ತೆ, ಅಥವಾ ಕುಮಾರಸ್ವಾಮಿಯವರ ಸತ್ಯಾಂಶ ಬಂಡವಾಳ ಆಚೆ ಬರುತ್ತೆ, ಹೀಗಾಗಿ ಕುಮಾರಸ್ವಾಮಿಯವರು ಹಿಂದೇಟಾಗ್ತಾ ಇದ್ದಾರೆ ಅಂತ ಬಂತು. ಇವತ್ತು ನೆನ್ನೆ ಗೊತ್ತಿಲ್ಲ, ನಿಖಿಲ್ ಕುಮಾರಸ್ವಾಮಿ ಮಾತನಾಡ್ತಿದ್ರು, ನಾವು ಯಾಕೆ ಪಾದಯಾತ್ರೆಗೆ ಒಪ್ತಾ ಇಲ್ಲ ಅಂದರೆ ಮಳೆ ನಮಗೆ ಹವಾಮಾನ ಇಲಾಖೆ ಮಳೆ ಬರುತ್ತೆ ಅಂತ ಹೇಳಿದೆ, ಹಂಗಾಗಿ ನಾವು ಪಾದಯಾತ್ರೆಗೆ ಒಪ್ಪಿಲ್ಲ ಅಂತ ಒಂದೇನೋ ಸಬೂಬು ಪಾಪ. ಆದರೆ ಲೆಕ್ಕಾಚಾರಗಳೇ ಬೇರೆ ಇರುತ್ತೆ. ಬಟ್ ಕುಮಾರಸ್ವಾಮಿಯವರು ಅಗೇನ್ ಒಂದು ದೊಡ್ಡ ಯೂಟರ್ನ್ ತೆಗೆದುಕೊಂಡಿದ್ದಾರೆ, ಇಲ್ಲಿ ದೊಡ್ಡ ಯೂಟರ್ನ್ ತೆಗೆದುಕೊಂಡಿದ್ದಾರೆ. ಆ ಯೂಟರ್ನ್ಗೆ BJP okay ಅಂತ ಹೇಳಿದೆ. ಬಟ್ ಮುಂದಿನ ಪಾದಯಾತ್ರೆ ಸಂದರ್ಭದಲ್ಲಿ ಇವರು ಅಂದುಕೊಂಡಂತೆಯೇ JDS ಶಾಸಕರಿಗೆ ಅಥವಾ JDS ನಾಯಕರುಗಳಿಗೆ ಪ್ರಾಶಸ್ತ್ಯ ಸಿಗುತ್ತಾ? ಇವರೇ ಲೀಡ್ ಮಾಡ್ತಾರಾ ಪಾದಯಾತ್ರೆಯನ್ನು? ಇವರ ಮುಖಂಡತ್ವದಲ್ಲಿ, ಇವರ ನಾಯಕತ್ವದಲ್ಲಿಯೇ ಸಾಗುತ್ತಾ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ಕುಮಾರಸ್ವಾಮಿ ಅವ್ರ ಕಂಡೀಷನ್ಸ್ ಇಟ್ಟಿದ್ದಾರೆ.